ಈಶ್ವರ್ ಕಂಡ್ರೆ ಅವ್ರು ಇಲ್ಲೇ ಕೂತಿದ್ದಾರೆ ಅವ್ರಿಗೂ ನಾನು ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ ಇವತ್ತು ನಮಗೆ ಕೊಟ್ಟಿರ್ತಕ್ಕಂಥ ಕಂಡೀಷನ್ಗಳಿಗೆ ಇವತ್ತು ನಾವು ಯಾವುದೇ ಏಜೆನ್ಸಿಗಳಿಗೆ ಕೊಟ್ಟರೆ ಇವತ್ತು ನಾವು ಯಾವುದೇ ಅನುದಾನಗಳನ್ನು ಕೆ ಆರ್ ಡಿ ಬಿಲ್ ಬಿಡುಗಡೆ ಆಗಿಲ್ಲ ಇಲ್ಲಿವರೆಗೂ ಅನುದಾನ ಬಿಡುಗಡೆ ಆಗಿಲ್ಲ ಅಂತ ತಿಳ್ಕೊಂಡು ಎಂತಪತ್ತೆ ಇವತ್ತು ಅಧಿಕಾರಿಗಳು ಯಾವ ರೀತಿ ನಮಗೆ ಬಂದು ಹೇಳ್ತಾ ಇದ್ದಾರೆ ಅಂದರೆ ನಮಗೆ ಮುಂದಿನ ಸಲ ನಮ್ಗೆ ಏಜೆನ್ಸಿ ಕೊಡಬೇಡ್ರಿ ನಮ್ಮ ಹತ್ರ ದುಡ್ಡು ಇಲ್ಲ ಅಂತ ತಿಳ್ಕೊಂಡು ಹೇಳ್ತಕ್ಕಂಥದ್ದು ಒಂದಾಗಿದೆ ಅಧ್ಯಕ್ಷರೇ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಕೆಲವು ಕಾಂಗ್ರೆಸ್ ಶಾಸಕರಿಗೆ ಎಲ್ಲರಿಗೂ ಐವತ್ತು ಕೋಟಿ ರೂಪಾಯಿಗಳನ್ನ ಕೊಡ್ತೀವಿ ಅಂತ ತಿಳ್ಕೊಂಡು ಹೇಳಿರ್ತಕ್ಕಂಥದ್ದು ಒಂದು ಆದೇಶ ಇಲ್ಲಿ ಮಾಡಿರ್ತಕ್ಕಂಥದ್ದು ಯಾಕಂತಂದ್ರೆ ಈ ಯೋಜನೆಯಡಿ ಅನುದಾನವನ್ನು ಬಾಕಿ ಬಿಲ್ಗಳನ್ನ ಆಧರಿಸಿ ನಿರೀಕ್ಷಿಸಿ ಬಿಡುಗಡಿಸಿ ಬಿಡುಗಡೆಗೊಳಿಸಲಾಗುವುದು ಮುಂಗಡವಾಗಿ ಅನುದಾನವನ್ನು ಬಿಡುಗಡೆಗೊಳಿಸ್ತಕ್ಕಂಥದ್ದಿಲ್ಲ ಅಂತ ತಿಳ್ಕೊಂಡು ಯಾಕಂತಂದ್ರೆ ಇವತ್ತು ಐವತ್ತು ಕೋಟಿ ರೂಪಾಯಿಯನ್ನ ಬೇರೆ ಬೇರೆ ಶಾಸಕರಿಗೆ ಕೊಡ್ತಾ ಇದ್ದಾರೆ ನಮಗೆ ಕೊಡ್ತಾ ಇಲ್ಲ ಅಂದಾಗ ಮಾನ್ಯ ಕೈಗಾರಿಕಾ ಸಚಿವರು ಸುರೇಶ್ ಕುಮಾರ್ ಅವರು ಮಾತಾಡುವಾಗ ಹೇಳಿದ್ರಲ್ಲ ನೀವು ಹಂಗೆ ಮಾಡಿದ್ರಿ ಅಂತ ತಿಳ್ಕೊಂಡ್ ಸರ್ ನಾವು ಹಿಂಗ್ ಮಾಡಿ ಅಂತ ತಿಳ್ಕೊಂಡೆ ಜನ ನಮ್ ನರವತ್ತಾರಕ್ಕ ಹತ್ತೊಂಬತ್ತು ಕಳಿಸರ್ ನಿಮ್ಗೆ ನೂರ ಮೂವತ್ತಾರ ಕಳಿಸರ್ ಮೊನ್ನೆ ಸುರೇಶ್ ಕುಮಾರ್ ಅವರು ಯಜಮಾನ್ರು ಹೇಳ್ತಾ ಇದ್ರು ಮಾನ್ಯ ಮುಖ್ಯಮಂತ್ರಿಗಳು ಇನ್ನೂರ ಇಪ್ಪತ್ನಾಲ್ಕು ಜನ ಕ್ಷೇತ್ರನ ಸಮಾನವಾಗಿ ನೋಡಬೇಕು ಅಂತ ತಿಳ್ಕೊಂಡು ನಾನು ಮುಖ್ಯಮಂತ್ರಿಗಳಲ್ಲಿ ಕಳಕಳಿಯಾಗಿ ಮನವಿ ಮಾಡ್ತಕ್ಕಂಥದ್ದಿಷ್ಟೇ ಇವತ್ತು ಕಾಂಗ್ರೆಸ್ನವ್ರು ಶಾಸಕರಾಗಿ ಬಂದವರಿಗೆ ಅವ್ರಿಗೇನು ಎರಡು ಒಟ್ಟು ಹಾಕಿಲ್ಲ ಅಧ್ಯಕ್ಷರೇ ಅವ್ರಿಗೂ ಒಂದು ಓಟ್ ಹಾಕಿದಾರೆ ನಮಗೂ ಒಂದು ಓಟ್ ಹಾಕಿ ಕಳಿಸ್ ಕ್ಷೇತ್ರದ ಜನತೆಯಲ್ಲಿ ನಮ್ಮನ್ನ ನಾವು ಇಲ್ಲಿ ಶಾಸಕರಾಗಿ ಆಯ್ಕೆಯಾಗಿ ಆಗಿ ಬರ್ಬೇಕಾಗಿತ್ತಂದ್ರೆ ನಾವ್ ಎಷ್ಟು ಕಷ್ಟ ಪಡ್ತಾ ಇದೀವಿ ನಮಗ್ ಗೊತ್ತು ನಾವು ಎಮ್ ಎಲ್ ಬಂದ ಮೇಲೆ ನಾವ್ ಕೆಲಸನೇ ಮಾಡ್ಲಿಲ್ಲ ಕ್ಷೇತ್ರದಾಗ ಅಂತಂದ್ರೆ ನಾವ್ ಏನ್ ಉತ್ತರ ಕೊಡ್ಬೇಕಾಗಿತ್ತೆ ಐದು ವರ್ಷ ಸಾರ್ವಜನಿಕವಾಗಿ ನಾವ್ ಮೊದಲನೇ ಬಾರಿ ಆಯ್ಕೆ ಆಗಿ ಬಂದೀವಿ ಎಪ್ಪತ್ತೆರಡು ಜನ ಇದ್ದೀವಿ ನಮ್ಗೆ ಅನುದಾನನೇ ಇಲ್ಲ ಅಂತಂದ್ಮೇಲೆ ಉತ್ತರ ಏನ್ ಕೊಡ್ಬೇಕಾಗುತ್ತೆ ಇವತ್ತು ಇನ್ನೊಂದು ಏನಾಗಿದೆ ಅಧ್ಯಕ್ಷರಂತಂದ್ರೆ ಮುಂದಿನ ಜನ್ರೇಷನ್ ನಾವು ಒಂದು ಜನ್ರೇಷನ್ ನಮ್ದಾದ್ಮೇಲೆ ಮುಂದಿನ ಜನ್ರೇಷನ್ದವ್ರು ರಾಜಕೀಯಕ್ಕೆ ಬರಬೇಕಾ ಬರಬಾರ್ದು ಅಂತ ತಿಳ್ಕೊಂಡು ವಿಚಾರ ಮಾಡ್ತಾ ಇದ್ದಾರೆ ಅಧ್ಯಕ್ಷರು ಯಾಕಂತಂದ್ರೆ ಅಧ್ಯಕ್ಷರೇ ಇವತ್ತು ಯಾವುದೇ ಒಂದು ಅನುದಾನವನ್ನು ಈ ಸರ್ಕಾರದ ತಗೋಬೇಕಾಗಿತ್ತು ಅಂತಂದ್ರೆ ಒಬ್ಬ ಪ್ರಭಾವಿ ಸಚಿವರ ಫಾಲೋವರ್ ಆಗಿರಬೇಕು ಇಲ್ಲ ಅಂತಂದ್ರೆ ಯಾವುದೋ ಒಂದು ರಾಜಕಾರಣಿಗೆ ಅಂತಪತ್ತಾದ್ರೆ ನಾವು ಚಾಕ್ರಿ ಮಾಡಬೇಕು ಈ ರೀತಿ ಎಂತಪತ್ತದ್ರೆ ಒಂದು ವಾತಾವರಣ ಏನ್ಪತ್ತದ್ರೆ ನಿರ್ಮಾಣ ಆದರೆ ನಮಗೆ ಏನ್ಪತ್ತಾದ್ರೆ ಬಹಳ ಹೊಸ ಶಾಸಕರಿಗೆ ಆಯ್ಕೆಯಾಗಿ ಬಂದಿರತಕ್ಕಂಥವ್ರು ವಿ ಆರ್ ವೆರಿ ಫ್ರಸ್ಟ್ರೇಟೆಡ್ ಓಕೆ ದಯಮಾಡಿ ನಾನು ಮನವಿ ಮಾಡ್ತಕ್ಕಂಥದ್ದು ಇಷ್ಟೇ ಅಧ್ಯಕ್ಷರೇ ಐವತ್ತು ಕೋಟಿಯನ್ನು ಕೊಡ್ತಕ್ಕಂಥದ್ದು ಕಡಿಮೆ ಅಂತ ತಿಳ್ಕೊಂಡು ಅಂದ್ರೆ ಹೇಳಿರ್ತಕ್ಕಂಥದ್ದು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಒಂದು ಕಳಕಳಿಯ ಮನವಿ ಮಾಡ್ತೀವಿ ಯಾಕಂತಂದ್ರೆ ನಾವು ಅನುದಾನನೇ ಇಲ್ಲ ಅಂತಂದ್ರೆ ಬಹಳ ಕಷ್ಟ ಆಗುತ್ತೆ ದಯಮಾಡಿ ಅಂತಂತಂದ್ರೆ ಇವತ್ತು ತಾವು ಅನುದಾನವನ್ನ ಎಲ್ಲರಿಗೂ ಇನ್ನೂ ಹೆಚ್ಚು ಎಂತ ಅಂತಂದ್ರೆ ಅನುದಾನವನ್ನ ಆಡಳಿತ ಪಕ್ಷ ಶಾಸಕರಿಗೆ ಕೊಡೋದ್ರ ಜೊತೆಯಲ್ಲಿ ನಮಗೆ ಎಂತಂದ್ರೆ ತಾವು ಅನುದಾನವನ್ನು ಕೊಡ್ಬೇಕಂತ ತಿಳ್ಕೊಂಡು ನಾನು ಹೇಳ್ಬೇಕಾಗತ್ತೆ ಅಧ್ಯಕ್ಷರೇ ಏನಾಗಿದೆ ಅಧ್ಯಕ್ಷರೇ ನಮ್ಮಲ್ಲಿ ಒಂದು ರಸ್ತೆ ಅಧ್ಯಕ್ಷರೇ ಒಂದು ರಸ್ತೆ ನಮ್ ತಂದೆಯವರು ಎಂತಂದ್ರೆ ಶಾಸಕರಾಗಿರುವಾಗ ಟೆಂಡರ್ ಕರೆದಿರ್ತಕ್ಕಂಥದ್ದು ನಮ್ಮ ತಂದೆಯವ್ರ ಶಾಸಕರಾಗಿರ್ತಕ್ಕ ಮುಂಚಿತವಾಗಿ ಗಾಜರ್ಕೋಟ್ ಚಪ್ಪೇಟ್ಲಾ ಮತ್ತು ತೆಲಂಗಾಣ ಬಾರ್ಡರ್ಗೆ ಎಂತಪತ್ತಾದ್ರೆ ನ್ಯಾಷನಲ್ ಹೈವೇಲಿಂದ ರೋಡ್ ಆಗಿರ್ತಕ್ಕಂಥದ್ದಿದೆ ಮೊನ್ನೆ ಪಿ ಡಬ್ಲ್ಯೂ ಡಿ ಸಚಿವರು ಏನ್ಪಾ ನಮ್ ಜಿಲ್ಲೆಗೆ ಬಂದಾಗ ಹೇಳಿದ ನೋಡಿ ಸರ್ ಏಳು ವರ್ಷ ಆಯ್ತು ಈ ರೋಡ್ ಎಂತಂದ್ರೆ ಕ್ಲೋಸ್ ಆಗಿದೆ ಆ ರೋಡ್ ಮೇಲೆ ತಿರ್ಗಿ ಆಡೋದ ರೀತಿ ಆಗಿದೆ ಅಧ್ಯಕ್ಷರ ಅಂದ್ರೆ ಆ ಗುಂಡಿ ಬಿದ್ದಿರ್ತಕ್ಕಂಥ ಫೋಟೋ ಆಗ್ತಾರ ಅದ್ರ ಪಕ್ಕದಾಗ ಶಾಸಕರ ಫೋಟೋ ನಾವೇನು ಉತ್ತರ ಕೊಡ್ಬೇಕು ಅಧ್ಯಕ್ಷರೇ ನಾವು ಸಂತೋಷ ಜನಕ್ಕೆ ಪತ್ತಾದ್ರೆ ನಾವು ಹೋಗಿ ಪತ್ತಾದ್ರೆ ದೊಡ್ಡ ದೊಡ್ಡ ಭಾಷಣಗಳನ್ನ ನಾವು ಮಾಡಿ ಬಂದಿರ್ತೀವಿ ಅಟ್ ಲೀಸ್ಟ್ ಪತ್ತಾದ್ರೆ ಅದು ಏನಾಗಿದೆ ಅಧ್ಯಕ್ಷರ ಅಂದ್ರೆ ಇಪ್ಪತ್ತಾರು ನೋಟಿಸ್ ಕೊಟ್ಟಿದ್ದಾರೆ ಅಧ್ಯಕ್ಷರ ನ್ಯಾಷನಲ್ ಹೈವೇದವ್ರ ಏಜೆನ್ಸಿದವನಿಗೆ ಏಜೆನ್ಸಿದವ್ನ ಏನಾಗಿದೆ ಕೊಟ್ಬಿಟ್ಟಿದ್ದಾರೆ ನನ್ನ ಕೈಲಿ ಮಾಡೋದಾಗಂಗಿಲ್ಲ ಅಂತ ತಿಳ್ಕೊಂಡು ಏಜೆನ್ಸಿದವ್ರು ಹಿಂಗೆ ಹೇಳ್ತಾರೆ ಪಿ ಡಬ್ಲ್ಯೂ ಕೇಳಿದ್ರೆ ಇಲ್ಲ ನಾವು ಮಾಡ್ತೀವಿ ಅಂತ ತಿಳ್ಕೊಂಡು ಹೇಳ್ತಾರೆ ಜನಕ್ಕೆ ನಾನು ಉತ್ತರ ಕೊಡಲಾರ್ದ ಪರಿಸ್ಥಿತಿ ಆಗಿಬಿಟ್ಟಿದೆ ಓಕೆ ಇನ್ನೊಂದು ಏನಾಗಿದೆ ಅಧ್ಯಕ್ಷ ಬ್ರಿಟಿಷರ್ ಕಾಲದಾಗ ಬ್ರಿಟಿಷರ್ ಕಾಲದಾಗ ಅತ್ತಿ ಕುಣಿ ಡ್ಯಾಮ್ ಅಂತ ತಿಳ್ಕೊಂಡು ನಿರ್ಮಾಣ ಆಗಿರ್ತಕ್ಕಂಥದ್ದು ಸೆಂಟ್ರಲ್ ಗೌರ್ಮೆಂಟ್ ಲಿಂದ ಮಾಡಿರ್ತಕ್ಕಂಥದ್ದು ಅಧ್ಯಕ್ಷ ಸೌದಾಗಾರ ಡ್ಯಾಮು ಅತ್ತಿ ಕುಣಿ ಡ್ಯಾಮ್ ಅಂತ ತಿಳ್ಕೊಂಡು ಆ ಭಾಗದಾಗ ಕಾಲುವಿಗೆ ಮೆಂಟೆನೆನ್ಸಿಗೆ ಅಧ್ಯಕ್ಷರ ಕೆ ಎನ್ ಎಲ್ ಇದೆ ಮೆಂಟೆನೆನ್ಸಿಗೆ ಅನ್ಕೋತಂದ್ರೆ ಆರು ಲಕ್ಷ ಕೊಡ್ತಾರ ಆರು ಸಾವಿರ ಎಕರೆ ಎಂತಂದ್ರೆ ಆರು ಲಕ್ಷ ಎಕರೆಗೆ ಅಂತಂದ್ರೆ ಜನಗಳಿಗೆ ನೀರು ತುಂಬಿಸ್ತಕ್ಕಂಥ ಪ್ರಾಜೆಕ್ಟ್ಗಳಿದೆ ಮನೆ ಮುಖ್ಯಮಂತ್ರಿಗಳು ಯಾವತ್ತು ನಮ್ಗೆ ಕರೆದು ಎಂತಂದ್ರೆ ಬಹಳ ಪಾಸಿಟಿವ್ ಆಗಿ ಗೌರವಿತವಾಗಿ ಮಾತಾಡಿದ್ದಾರೆ ಆದ್ರೆ ಅನುದಾನ ಕೊಟ್ಟಿಲ್ಲ ನಮ್ಗೆ ದಯಮಾಡಿ ನಾನು ಹೇಳ್ತಕ್ಕಂಥದ್ದು ಇಷ್ಟೇ ಯಾವುದೇ ಸಚಿವರು ಇರಲಿ ಇವತ್ತು ಏನಾಗಿದೆ ಅಧ್ಯಕ್ಷರೇ ನಾನು ಹೇಳ್ಬೇಕು ಹೇಳ್ಬಾರ್ದು ಮನೆ ಮುಖ್ಯಮಂತ್ರಿಗಳು ಇಲ್ಲಿ ಕುಂತಾರಂತ ಅಂತ ತಿಳ್ಕೊಂಡು ಮಾತ್ರ ಹೇಳ್ಬೇಕಾಗ್ತದೆ ನಮ್ಮ ತಂದೆ ಸಮಕಾಲೀನ ಒಬ್ಬ ಮಂತ್ರಿಗಳ ಹತ್ರ ನಾನು ಹೋಗಿದ್ದೆ ಅವ್ರು ನನ್ಗೆ ಗೊತ್ತಿದ್ ಕೇಳಿದ್ರ ಗೊತ್ತಿಲ್ಲ ಅಂತ ಕೇಳಿದ್ರ ಗೊತ್ತಿಲ್ಲ ನಾನು ಇದು ಟೀಕೆ ಮಾಡ್ತಾ ಇಲ್ಲ ಈ ರೀತಿ ವ್ಯವಸ್ಥೆ ಆದರೆ ಬರ್ತಕ್ಕಂಥ ಪೀಳಿಗೆ ಯಾರು ರಾಜಕೀಯಕ್ಕೆ ಬರಂಗಿಲ್ಲ ನೀನು ಯಾವ ಜಾತಿ ಅಂತ ಕೇಳ್ಬಿಟ್ಟ ಮಂತ್ರಿ ಆದ್ರೆ ನಮ್ಮ ಜಾತಿ ನೋಡಿ ಅಂದ ಅನ್ ಅಧ್ಯಕ್ಷರೇ ಓಕೆ ನನ್ ಮನ್ಸಿಗೆ ಯಾವ ರೀತಿ ಆಯ್ತು ಅಂತಂದ್ರೆ ನಮಗ್ ಜನ ಎಂತರ ಓಟ್ ಹಾಕಿ ಕಳಿಸಿದಾರೆ ಅಧ್ಯಕ್ಷರ ಗುರ್ಮಿಟ್ಕಲ್ ಮತ್ತದಾಗ ನನ್ನ ಜಾತಿ ನೋಡಿ ಓಟ್ ಹಾಕಿಲ್ಲ ಅಧ್ಯಕ್ಷರೇ ರಾಜ್ಯಕ್ಕೆ ಅಧ್ಯಕ್ಷರೇ ಅಂದ್ರೆ ಮಾನ್ಯ ಮಂತ್ರಿಗಳು ನನಗ ಯಾ ಜಾತಿ ಅಂತ ತಿಳ್ಕೊಂಡು ಕೇಳಿದ್ಮೇಲೆ ಇವ್ರ ಕೆಳಗಿರ್ತಕ್ಕಂತ ಅಧಿಕಾರಿಗಳು ನನ್ನ ಯಾ ಜಾತಿ ತಿಳ್ಕೊಂಡ್ ನೋಡ್ತಾರ ಈ ವ್ಯವಸ್ಥೆನ ಎಂತಂದ್ರೆ ಬಂದ್ಬಿಟ್ರೆ ನಾವ್ ಯಾರು ಎಂತ ಮಾಡಕ್ ಆಗಲ್ಲ ನಾವ್ ಯಾರು ಎಂತ ಚುನಾವಣೆ ವ್ಯವಸ್ಥೆಗೆ ಬರಕ್ ಆಗಂಗಿಲ್ಲ ನಾವ್ ಯಾರು ಎಂತ ಉಳಿಸ್ಲಕ್ ಆಗಂಗಿಲ್ಲ ದಯಮಾಡಿ ನಾನು ಮನವಿ ಇದೆ ಅಧ್ಯಕ್ಷರೇ ಮಾಡಿ ಶನ್ ಓಕೆ ಸರ್ ಸರ್ ನಮಗೆ ಎಫ್ ಡಿ ಅಂದ್ರೆ ಗೊತ್ತಿಲ್ಲ ಸರ್ ನಮ್ಮ ತಂದೆಯವರು ಐದು ವರ್ಷ ಇರುವಾಗ ಎಂತಪತ್ತ ನಾವು ಪುಟ್ಟ ಕೆಲಸಕ್ಕೆ ಎಂಪ್ತವ್ರ ವಿಧಾನಸೌಧಕ್ಕೆ ಬಂದಿರತಕ್ಕಂಥದ್ದು ಇದೆ ಎಫ್ ಡಿ ಅಂದ್ರೆ ನಮ್ಗೆ ಗೊತ್ತಿಲ್ಲ ಸರ್ ಒಂದು ಹತ್ತು ಲಕ್ಷ ರೂಪಾಯಿ ಅನುದಾನನ ನಾವು ಕ್ಷೇತ್ರದಾಗ ಕೇಳಿದ್ರು ಅಲ್ಲಿರ್ತಕ್ಕಂಥ ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ಎಂತ ಎಫ್ ಡಿಗೆ ಹೋಗಿದೆ ಅಂತ ಹೇಳ್ತಾರೆ ಐವತ್ತು ಲಕ್ಷದ ಕೆಲಸ ಕೇಳಿದ್ರು ಎಫ್ ಡಿಗೆ ಹೋಗಿದೆ ಅಂತ ಹೇಳ್ತಾರೆ ಒಂದು ಮೌಲ್ಯಮಾಪನ ಮಾಡಿರ್ತಕ್ಕಂಥ ಶಿಕ್ಷಕರಿಗೆ ಏನ್ಪೊತಾರೆ ಸ್ಯಾಲ್ರಿ ಕೊಡ್ಬೇಕು ಯಾಕೆ ಕೊಟ್ಟಿಲ್ಲರಿ ಅಂತ ಡಿ ಡಿ ಪೈ ಕೇಳಿದ್ರೆ ಎಫ್ ಡಿ ಫೈಲ್ ಹೋಗಿದೆ ಅಂತ ತಿಳ್ಕೊಂಡಂತಾರೆ ಸರ್ ಎಫ್ ಡಿ ಫೈಲ್ ನಾಗ ಎಷ್ಟು ಬಿದ್ದಾವಂತ ತಿಳ್ಕೊಂಡು ಯಾರೋ ಒಬ್ಬ ಆಫೀಸರ್ಗ ನಮ್ಮ ಕಮಿಟಿದಾಗ ಕೇಳಿದ್ರೆ ಈ ಸರ್ಕಾರ ಬಂದ ಮೇಲೆ ವಿಧಾನಸೌಧ ಎಷ್ಟಿದೆ ಅದಕ್ಕಿನ್ನೇ ಹೆಚ್ಚು ಎಂತಪತ್ತೆ ಎಫ್ ಡಿ ದಾಗ ಫೈಲ್ ಆಯ್ತು ಮಾತಾಡುವ ಹಾಗಾಗಿ ದಯಮಾಡಿ ನಾನು ನಮ್ಗ ಶಾಸಕರಾಗಿ ಬಂದಿರತಕ್ಕಂತವರಿಗೆ ಅನುದಾನ ತಾರತಮ್ಯ ಮಾಡದೆ ಮಾನ್ಯ ಮುಖ್ಯಮಂತ್ರಿಗಳು ನಾವು ಬಹಳ ಸರಿ ಸಮಾನವಾಗಿ ನೋಡ್ಬೇಕಂತ ತಿಳ್ಕೊಂಡು ತಮ್ಮಲ್ಲಿ ಮತ್ತೊಮ್ಮೆ ಮನವಿ ಮಾಡುತ್ತಾ ಅವಕಾಶಕ್ಕಾಗಿ ಧನ್ಯವಾದಗಳು ಅಧ್ಯಕ್ಷರೇ